ನಮಃ. ಹರಿ ಓಂ. ಗ್ರಹರಾಜಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಶೌರಿಃ ಪ್ರಚೋದಕಂ. ಓಂ ಶಂ ಶನೇಶ್ವರಾಭ್ಯೋ ನಮೋ ನಮಃ. ಭದ್ರಕಾಳೀ ಚ ವಿದ್ಮಹೇ ಮಹಾಶಕ್ತಿ ಚ ಧೀಮಹಿ ತನ್ನೋ ಮಹಾಕಾಳಿ ಪ್ರಚೋದಕಂ. ಪದ್ಮಾರ್ಥನೇ ವದ್ವಿಗಂಧಸ್ಯ ತ್ರಿನೇತ್ರೇ ಪ್ರಚೋದಕಂದಸ್ಯ ಪರಮೇಶ್ವರ ಕೃಪಾಕಟಾಕ್ಷಪೂರ್ಣೋಧಿಗಂಧಸ್ಯ. ಮಹಾದೇವಿಯ ಮತ್ತು ಸತ್ಯಶಾಂತ ಶನೇಶ್ವರ ಅನುಗ್ರಹ ಸಮಸ್ತ ಭಕ್ತಮಹಾಶಯರೆಲ್ಲರಿಗೂ ಸಂಪೂರ್ಣ ಫಲವನ್ನು ಕೊಡಲಿ. ಇಂದಿನ ದಿವಸ ಮಕರ ಸಂಕ್ರಮಣ, ಮಕರ ಸಂಕ್ರಾಂತಿಯ ವಿಚಾರವನ್ನು ತಿಳ್ಕೊಳ್ಳೋಣ. 14ನೇ ತಾರೀಕು ಮಂಗಳವಾರ ಈ ಜನವರಿ ಮಾಸದಲ್ಲಿ ಮಕರ ಸಂಕ್ರಾಂತಿ ಬರುತ್ತೆ. ಅದರಲ್ಲಿ ಶುದ್ಧವಾಗಿ ಪುಷ್ಯಮಾಸ, ಶುದ್ಧ ದ್ವಾರಕದಲ್ಲಿ ಪುಷ್ಯಮಾಸ ಪ್ರತಿತಿಥಿ ಪೌರ್ಣಮಿಯಾಗಿದ್ದಂಥ ಮಾರನೇ ದಿವಸ ಬರ್ತಕ್ಕಂಥದ್ದು ಪ್ರತಿತಿಥಿ ವಿಭಾಗದಲ್ಲಿ ಮಕರ ಸಂಕ್ರಮಣವನ್ನು ನಾವು ಕಾಣ್ತೀವಿ. ಪುಷ್ಯಾದ್ವಾರಕ ಪುಷ್ಯ ನಕ್ಷತ್ರ, ಪುಷ್ಯ ನಕ್ಷತ್ರ, ಪುನರ್ವಸು ನಕ್ಷತ್ರ ಎರಡು ಮಿಲನ ವಿಭಾಗದಲ್ಲಿ ಉಪರಿ ಯೋಗ ಇರುತ್ತೆ. ಅವತ್ತಿನ ದಿವಸ ಭಾಲ್ವಕರ್ಣ ವೃಷಭ ಲಗ್ನದಲ್ಲಿ ರವಿ ಸಂಚಾರ ಮಾಡ್ತಾರೆ. ಅಂದಿನ ದಿವಸ ಮಕರ ರಾಶಿ ವಿಭಾಗದಲ್ಲಿ ಸೂರ್ಯನಾರಾಯಣ ಸ್ವಾಮಿ ವೃಷಭ ಲಗ್ನದಲ್ಲಿ ಸಂಚಾರ ಮಾಡಿ ಅವತ್ತಿನ ದಿವಸ ಮಕರ ಸಂಕ್ರಾಂತಿಯ ಉದ್ಭವವನ್ನು ನಾವು ಕಾಣಬಹುದು. ಈ ಸತಿ ಮಕರ ಸಂಕ್ರಮಣ ಪುರುಷನು ರಾಜನಾಗ್ತಾನೆ. ಮಕರ ಸಂಕ್ರಮಣ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಈ ಸತಿ ಪುರುಷ. ಅವನ ಹೆಸರು ಮೋಹನಾಂಧ. ಅವನ ಹೆಸರಿಗೆ ಬರ್ತಕ್ಕಂಥದ್ದು ಮೋಹನಾಂಗ. ಫಲ ಚೋರಗ್ರಹ. ಈ ಬಾರಿ ಮಕರ ಸಂಕ್ರಮಣ ಬಂದಿರತಕ್ಕಂಥದ್ದು ವಿಭಾಗದಲ್ಲಿ ಸ್ವಲ್ಪ ಬಹಳಷ್ಟು ಅಶುಭ ಫಲಗಳನ್ನೇ ನಾವು ಹೆಚ್ಚಾಗಿ ಕಾಣ್ತಕ್ಕಂಥದ್ದಿದೆ. ಅದರಲ್ಲಿ ಫಲ ಚೋರ ವಿನಿಮಯಗಳನ್ನು ಕಾಣ್ತಕ್ಕಂಥದ್ದನ್ನ ನಾವು ಹೆಚ್ಚಾಗಿ ನೋಡ್ತೀವಿ. ಧಾನ್ಯ ಉರುಳಿ ಕಾಳಿನ ವಿಭಾಗದಲ್ಲಿ ಇವತ್ತು ಈ ವರ್ಷ ಮಕರ ಸಂಕ್ರಮಣ ಉದ್ಭವ ಆಗಿದೆ. ಫಲಕ್ಷ ವಿಭಾಗ ಫಲಗಳಲ್ಲಿ ಈ ಫಲಕ್ಷ ವಿಭಾಗದ ಫಲಗಳು ಅಂತ ಹೇಳಿದ್ರೆ ಹಣ್ಣಿನ ಪ್ರಭಾವಗಳು ಈ ವರ್ಷ ಚೆನ್ನಾಗಿರತ್ತೆ, ಬೆಳೆ ಚೆನ್ನಾಗಿ ಬರತ್ತೆ. ವಾರದ ಫಲಗಳ ವಿಭಾಗದಲ್ಲಿ ಹಲಾದ್ವಿಕ ಕ್ಷೇತ್ರ. ಹಲಾದ್ವಿಕ ಕ್ಷೇತ್ರ ಅಂತ ಹೇಳಿದ್ರೆ ಮಾನಸಿಕವಾಗಿ ಒತ್ತಡ ನೀರ್ತಕ್ಕಂಥ ವ್ಯತ್ಯಾಸಗಳನ್ನ ನಾವು ಕಾಣ್ತೀವಿ. ದುರ್ಮದಾಂಗರು ಹೆಚ್ಚಾಗ್ತಾರೆ, ವ್ಯಾಧಿಗಳು ಹೆಚ್ಚಾಗುತ್ತೆ, ಚೋರ ಭಯ ಹೆಚ್ಚಿರುತ್ತೆ ಅನ್ನೋ ಒಂದು ಫಲ ಇದು. ಕಾಲಫಲ ಚೋರಶಯನ, ಚೋರ ಸೌಖ್ಯ ಮತ್ತು ಮಾನಸಿಕ ಒತ್ತಡ ನೀಡುವಂತ ಮಾತಿನ ಚಕಮಕಿಗಳಲ್ಲಿ ಮನುಷ್ಯರಿಗೆ ಜಗಳಗಳಾಗ್ತಕ್ಕಂಥದ್ದು ಕೂಡ ಈ ವರ್ಷ ಹೆಚ್ಚಾಗಿ ನಾವು ಮಕರ ಸಂಕ್ರಮಣದ ಪುರುಷೋತ್ತಮನಿಂದ ನಾವು ಕಾಣ್ತೀವಿ. ಲಗ್ನ ಫಲ ಪೂರ್ವಾಂಗರ ಅಗ್ನಿ. ಈ ಬಾರಿ ಅಗ್ನಿ ಮುಖಾಂತರದಿಂದ ಬಹಳಷ್ಟು ಅಪಾಯಗಳನ್ನ ನಾವು ಕಾಣಬೇಕಾಗತ್ತೆ. ಅಗ್ನಿ ಮುಖಾಂತರದಿಂದ ಈ ವರ್ಷ ಭೂಗರ್ಭದಲ್ಲಿ ಬಹಳಷ್ಟು ಅಶುಭಗಳನ್ನ ನಾವು ನೋಡಬಹುದು. ಇವು ಈ ವರ್ಷ ಸ್ವಲ್ಪ ಅಗ್ನಿಯ ಮುಖಾಂತರದಲ್ಲಿ ಈ ದಕ್ಷಿಣ ವಿಭಾಗದಲ್ಲಿ ಕೂಡ ಹೆಚ್ಚಾಗಿ ನಾವು ಅಶುಭಗಳನ್ನು ನಾವು ಕಾಣ್ತೀವಿ. ಅವಘಡಗಳು ಪ್ರಾರಂಭ ಆಗುತ್ತೆ. ಆಧ್ಯಾರಕ ದಿಕ್ಕಿಗಳಲ್ಲಿ ಪೀಡೆಗಳು. ಆಧ್ಯಾರಕ ದಿಕ್ಕಿಗಳು ಅಂತ ಹೇಳಿದ್ರೆ ಅವರವರು ಫಲಪುಷ್ಪಗಳನ್ನ ಸ್ವಲ್ಪ ನೋಡ್ಕೋಬೇಕು, ಗ್ರಾಚಾರ ಗೋಚಾರ ಭುಕ್ತಿಗಳನ್ನೆಲ್ಲ ನೋಡ್ಕೋಬೇಕು. ಪೀಡೆಗಳು ಅಂದ್ರೆ ಉದ್ಯೋಗ ಕ್ಷೇತ್ರಗಳಲ್ಲಿ ಸ್ವಲ್ಪ ಪೀಡೆಗಳನ್ನ ನಾವು ಅನುಭವಿಸ್ಬೇಕಾಗ್ತಕ್ಕಂಥದ್ದು ಬರುತ್ತೆ. ಮತ್ತು ಬೆಲೆ ಏರಿಕೆ, ಬಹಳಷ್ಟು ಬೆಲೆ ಏರಿಕೆಗಳನ್ನ ನಾವು ಕಾಣ್ತೀವಿ ಈ ವರ್ಷ. ಭರಣವರ್ಣಗಳು ಅಂತ ಹೇಳಿದ್ರೆ ಮಾನಸಿಕ ಒತ್ತಡ ನೀಡ್ತಕ್ಕಂಥ ಸಂಕಷ್ಟಗಳನ್ನ ನಾವು ಕಾಣಬೇಕಾಗತ್ತೆ. ದ್ವಿತೀಯ ಮಂಡಲ ಏಕಸ್ಥಾನ, ದ್ವಿತೀಯ ಮಂಡಲ ಏಕಸ್ಥಾನ ಅಂತ ಹೇಳಿದ್ರೆ ನಮ್ಮ ಕೈಯನ್ನು ಮೀರಿ ಹೋಗುವಂತ ಫಲಗಳನ್ನ ನಾವು ನೋಡ್ತೀವಿ. ಯೋಗ ಫಲ, ದುರಭಿಷ್ಟರು, ವ್ಯಾಧಿ ಪೀಡೆಗಳು, ದುರಾತ್ಮರು, ದುರವಿಷ್ಟಗಳು, ದುಷ್ಟರು ಅವರುಗಳ ಹೆಚ್ಚಿನ ಸಂಖ್ಯೆಗಳನ್ನ ನಾವು ನಮ್ಮ ಈ ಮಕರ ಸಂಕ್ರಮಣದಿಂದ ಉದ್ಭವ ಆಗತ್ತೆ. ಕ್ರೂರತನ ವಿಭಾಗಗಳಲ್ಲಿ ಹೆಚ್ಚಾಗಿ ನಾವು ಕಾಣ್ತೀವಿ. ಇನ್ ಮುಂದೆ ಕರಣಫಲಗಳು, ಕ್ರೋಧಿ ಮುಖ, ಎಲ್ಲರಿಗೂ ಈ ವರ್ಷಗಳಲ್ಲಿ ಯಾವಾಗಲೂ ಕೋಪ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಣುತ್ತೆ. ಕ್ರೂರತನದ ಮುಖಗಳನ್ನು ನಾವು ಕಾಣಬೇಕಾಗಿರ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ನದಿ ಸ್ಥಾನ ವಿಭಾಗದಲ್ಲಿ ಗೋದಾವರಿ ನದಿ ವಿಭಾಗದಲ್ಲಿ ಸ್ನಾನ ಮಾಡಿಕೊಂಡು ಬಿಳಿ ಬಟ್ಟೆಯನ್ನು ಧರಿಸಿಕೊಂಡು ಕಸ್ತೂರಿ ಲೇಪನವನ್ನು ಹಚ್ಚಿಕೊಂಡು ಬಂದಿರತಕ್ಕಂಥದ್ದು ಮಕರ ಸಂಕ್ರಮಣ ಈ ವರ್ಷ. ಮುತ್ತಿನ ಆಭರಣಗಳನ್ನು ಧರಿಸಿರ್ತಾರೆ. ಮುತ್ತಿನ ಆಭರಣ ವಿಭಾಗದಲ್ಲಿ ಪೂರ್ಣವಾದ ಅಲಂಕಾರಿತವಾಗಿರ್ತಾರೆ. ಇವರಿಗೆ ವಾಹನ ವಿನಿಮಯ ಬರ್ತಕ್ಕಂಥದ್ದು ಹುಲಿ ವಾಹನ ಬರುತ್ತೆ, ಉಪರಿ ವಾಹನ ಬಂದು ಕುದುರೆ ಬರುತ್ತೆ. ಚಕ್ರ ಯುದ್ಧಗಳನ್ನ ಹೆಚ್ಚಾಗಿ ಕಾಣ್ತಾರೆ. ಚಕ್ರ ಯುದ್ಧಗಳು ಅಂತ ಹೇಳಿದ್ರೆ ಬಹಳಷ್ಟು ಅವರವರಲ್ಲೇ ಕೌಟುಂಬಿಕ ಕಲಹಗಳು ಹೆಚ್ಚಾಗಿ ನಾವು ಕಾಣಬಹುದು. ಈ ವರ್ಷ ಇವ್ರ ಕೈಯಲ್ಲಿರ್ತಕ್ಕಂಥ ಪಾತ್ರೆ ಬಂದು ಅಷ್ಟೋಧಿಕ ಪಾತ್ರೆ, ಅಂದ್ರೆ ಕಬ್ಬಿಣದ ಪಾತ್ರೆಯನ್ನ ಇವರು ಇಟ್ಕೊಂಡಿರ್ತಾರೆ. ಈ ಫಲ ವಿನಿಮಯಗಳಲ್ಲಿ ಇವರಿಗೆ ಹೆಚ್ಚಾದಂತ ರಕ್ತಶುದ್ಧ ಅಲಂಕಾರಿತನು ಅಂತ ಹೇಳಿದ್ರೆ ಅವರ ಇವತ್ತು ಈ ಸತಿ ಬಣ್ಣ ವಿಭಾಗ ಬರ್ತಕ್ಕಂಥದ್ದು ರಕ್ತ ಅಲಂಕಾರಿತವಾಗಿರ್ತಕ್ಕಂಥ ಬಣ್ಣದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಈ ವರ್ಷ ನಾವೆಲ್ಲ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ ಮಕರ ಸಂಕ್ರಮಣ ದಿನದಂದು ಹೆಚ್ಚಾಗಿ ನವಧಾನ್ಯಗಳನ್ನ ದಾನ ಮಾಡ್ತಕ್ಕಂಥದ್ದು. ಅದರಲ್ಲಿ ಹೆಚ್ಚಾಗಿ ಬರ್ತಕ್ಕಂಥದ್ದು ಅಂತ ಹೇಳಿದ್ರೆ ಕಡಲೆಕಾಳು ಮತ್ತು ಹೆಸರು ಕಾಳಿನ ವಿಭಾಗಗಳನ್ನು ಹೆಚ್ಚಾಗಿ ದಾನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಮತ್ತು ಮಕರ ಸಂಕ್ರಮಣ ದಿವಸ ಏಕಶಯನ ಜ್ಯೋತಿಯನ್ನು ಹಚ್ಚಬೇಕು. ಅಂದರೆ ಒಂದು ತಾಮ್ರದ ಬಟ್ಲಲ್ಲೋ ಅಥವಾ ಕಂಚಿನ ಬಟ್ಲಲ್ಲಿ ಹರಳೆಣ್ಣೆ ಅಥವಾ ಹೊಂಗೆ ಎಣ್ಣೆಯನ್ನು ಹಾಕಿ ಅದರಲ್ಲಿ ನಿಮ್ಮ ಮುಖಬಿಂಬವನ್ನು ನೋಡಿ ಅದನ್ನು ಅರಳಿ ಮರ ಅಥವಾ ಬನ್ನಿ ಮರದ ಕ್ಷೇತ್ರಗಳಲ್ಲಿ ಅದನ್ನು ದೀಪವಾಗಿ ಹಚ್ಚಿಟ್ಟು ನಿಮ್ಮ ದೋಷಗಳನ್ನೆಲ್ಲ ಬಗೆಹರಿಸ್ಕೊಳ್ಳೋದು ಒಳ್ಳೆಯದು. ಮಕರ ಸಂಕ್ರಮಣ ವಿಭಾಗದ ದಿವಸ ಸಮಸ್ತರೂ ಕೂಡ ನವಗ್ರಹಗಳಿಗೆ ಆರಾಧನೆ ಮಾಡಿ ನವಗ್ರಹಗಳ ಮುಖಾಂತರದಲ್ಲಿರ್ತಕ್ಕಂಥ ದೋಷಗಳನ್ನೆಲ್ಲವನ್ನು ಸೂರ್ಯನಾರಾಯಣ ಸ್ವಾಮಿ ವೃಷಭ ಲಗ್ನದಲ್ಲಿ ಪ್ರವೇಶ ಮಾಡಿ ಮಕರ ರಾಶಿಯಲ್ಲಿ ಪ್ರವೇಶ ಮಾಡ್ತಾರೆ. ಆ ಸಮಯದಲ್ಲಿ ಎಲ್ಲರೂ ಕೂಡ ದರ್ಶನ ಮಾಡಿಕೊಂಡು ಆ ದೇವಾಲಯಗಳಲ್ಲಿ ದಾನ ಧರ್ಮಾದಿಗಳನ್ನು ಮುಗಿಸ್ಕೊಳ್ಳೋದ್ರಿಂದ ಸಮಸ್ತ ಫಲಗಳನ್ನು ನಾವು ಈ ವರ್ಷ ಹೊಂದಬಹುದು. ಸರ್ವೇ ಜನ ಸುಖಿನೋ ಭವಂತು.